ಮಾಜಿ ಮುಖ್ಯಮಂತ್ರಿ Jagadish Shettar ಮತ್ತೆ BJP ಗೆ ವಾಪಸ್ಸಾಗಿದ್ದಾರೆ. hubballi dharavad ಭಾಗದಲ್ಲಿ ಪ್ರಭಾವಿ ನಾಯಕರಾಗಿದ್ದರು, Karnataka ದ ಮಾಜಿ ಮುಖ್ಯಮಂತ್ರಿಯಾಗಿದ್ದರು. ಇವರು ವಿಧಾನಸಭಾ ಚುನಾವಣೆಯಲ್ಲಿ hubballi dharavad ಸೆಂಟ್ರಲ್ನಿಂದ ಟಿಕೆಟ್ ಸಿಗದಿದ್ದ ಕಾರಣಕ್ಕೆ Congress ನ್ನು ಸೇರಿದ್ರು. Congress ನಿಂದ ಟಿಕೆಟನ್ನು ಪಡೆದುಕೊಂಡಿದ್ರು. ಆದರೆ ತಮ್ಮದೇ ಶಿಷ್ಯ ಮಹೇಶ್ ತೆಂಗಿನಕಾಯಿ ವಿರುದ್ಧ ಸೋತಿದ್ರು. ಇದಾದ ನಂತರ ಅವರು BJP ಗೆ ಬರೋದಿಲ್ಲ ಅನ್ನುವಂಥದ್ದೇ ಹೆಚ್ಚಾಗಿತ್ತು. ಪ್ರತಿ ಬಾರಿ ಕೂಡ ಮಾಧ್ಯಮದ ಮುಂದೆ BJP ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಆದರೆ ಈಗ BJP ಗೆ ವಾಪಸ್ಸಾಗಿದ್ದಾರೆ. ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ BJP ತನ್ನ ಮೊದಲ ಆಪರೇಷನನ್ನು, ದೊಡ್ಡ ಆಪರೇಷನನ್ನು ಮಾಡಿದೆ ಅಂತ ಹೇಳ್ಬೋದು. ಅದೊಂಥರ ಕಮ್ಬ್ಯಾಕ್, ಮರಳಿ ಗೂಡಿಗೆ ಅನ್ನೋ ರೀತಿಯಲ್ಲಿ ಪಕ್ಷಕ್ಕೆ ವಾಪಸ್ಸಾಗಿದ್ದಾರೆ Jagadish Shettar. Hubballi dharavad ಸೆಂಟ್ರಲ್ ಕ್ಷೇತ್ರದಲ್ಲಿ BJP ಗೆ ಶಕ್ತಿ ಹೆಚ್ಚು ಬೇಕಾಗಿದೆ. ಆ ಕಾರಣಕ್ಕೆ BJP ಮತ್ತೊಮ್ಮೆ ಶೆಟ್ಟರ್ ಅವ್ರನ್ನ ಮರಳಿ ಕರೆಸ್ಕೊಂಡಿದೆ. ಯಾಕಂದರೆ ಈ ಭಾಗದಲ್ಲಿ ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, BJP ಯ ಕೇಂದ್ರದಲ್ಲಿ ಪ್ರಭಾವಿ ನಾಯಕರು. ಅವರು ಮತ್ತೊಮ್ಮೆ ಈ dharavad ಕ್ಷೇತ್ರದಿಂದ ನಿಂತ್ಕೊಳ್ತಾರೆ, ಅವರ ಎದುರಾಗಿ Jagadish Shettar ನಿಂತ್ಕೋತಾರೆ ಅನ್ನುವಂಥದ್ದಿತ್ತು. Jagadish Shettar ಲಿಂಗಾಯತರಾಗಿರೋದ್ರಿಂದ ಅವರ ಮತಗಳು ಹೆಚ್ಚಿವೆ. ಈ ಭಾಗದಲ್ಲಿ, dharavad ಭಾಗದಲ್ಲಿ ಲಿಂಗಾಯತರು ಹೆಚ್ಚಿದ್ದಾರೆ. ಅವರ ಮತಗಳೇನಾದರೂ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವಾಗಿ ಹೋಗಿದ್ದೆ ಆದರೆ ಅದು ಖಂಡಿತ ಅವರ ಸೋಲಿಗೆ ಕಾರಣ ಆಗುತ್ತೆ ಅಂತ ಲೆಕ್ಕಾಚಾರ ಹಾಕಲಾಗಿತ್ತು. ಹಾಗೆಯೇ ಪ್ರಹ್ಲಾದ್ ಜೋಶಿ ಅವರನ್ನು ಉತ್ತರ ಕನ್ನಡ ಜಿಲ್ಲೆಯಿಂದ ಕಣಕ್ಕಿಳಿಸಬೇಕು, ಧಾರವಾಡದಿಂದ ಸ್ವತಃ Jagadish Shettar ಅವ್ರನ್ನೇ ಕಣಕ್ಕಿಳಿಸಬೇಕು ಅಂತ ಯೋಚನೆ ಮಾಡಲಾಗಿತ್ತು. ಬಹುಶಃ ಮುಂದಿನ ಲೋಕಸಭಾ ಚುನಾವಣೆಗೆ ಒಂದು ಕ್ಷೇತ್ರದಿಂದ, dharavad ಕ್ಷೇತ್ರದಿಂದ Jagadish Shettar ಅವ್ರನ್ನೇ ಕಣಕ್ಕಿಳಿಸುವ ಲೆಕ್ಕಾಚಾರವನ್ನು ಇಟ್ಕೊಂಡು BJP Jagadish Shettar ಅವ್ರನ್ನ ಮರಳಿ ಪಕ್ಷಕ್ಕೆ ಕರ್ಕೊಂಡಿದೆ ಅನ್ಸುತ್ತೆ. ಅವರ ತಂದೆಯ ಕಾಲದಿಂದ ಕೂಡ Jagadish Shettar ಅವರು, ಶಿವಪ್ಪ ಶೆಟ್ಟರ್ ಆ ಕಾಲದಿಂದ ತುಂಬ BJPಯ RSSನ ಜೊತೆಗೆ ಒಳ್ಳೆಯ ಒಡನಾಟ ಇದ್ದವರು. ಅಲ್ಲಿಂದ hubballi dharavad ಭಾಗದಲ್ಲಿ BJPಯನ್ನು ಕಟ್ಟಿ ಬೆಳೆಸಿದವರು ಅಂತಾನೆ. ಸೊ ಹಾಗಾಗಿ ಯಡಿಯೂರಪ್ಪನವರಿಗೆ ಆಪ್ತರಾಗಿದ್ದರು, BJPಯ ಹಿರಿಯ RSS ನಾಯಕರಿಗೆ ಎಲ್ರಿಗೂ ಆಪ್ತರಾಗಿದ್ದರು. ಯಾವಾಗ 2023ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಬೇಕೇ ಬೇಕು ಅಂತ ಪಟ್ಟು ಹಿಡಿದ್ರು, ಆದರೆ ಈಶ್ವರಪ್ಪನವರಿಗೆ ಟಿಕೆಟ್ ಕೊಡಲಿಲ್ಲ, ಹಾಗೆಯೇ Jagadish Shettar ಅವ್ರಿಗೂ ಕೊಡಲಿಲ್ಲ, ಕೆಲವು ಹಿರಿಯ ನಾಯಕರಿಗೆ, ಲಿಂಬಾವಳಿ ಅವರಿಗೆ ಕೊಡಲಿಲ್ಲ. ಈ ರೀತಿಯಲ್ಲಿ ಟಿಕೆಟ್ ನಿರಾಕರಿಸಿದಾಗ ಬೇಸರದಿಂದ Congress ನ್ನು ಸೇರಿದ್ರು. ಆದರೆ hubballi dharavad ಜನರೇ ಹೇಳ್ತಾ ಇದ್ರು, Jagadish Shettar ಅವರಿಗೆ Congress ಒಗ್ಗೋದಿಲ್ಲ, ಅವರು ಬೇಗನೆ BJPಗೆ ಬರ್ತಾರೆ ಅಂತ. ಸಹಜವಾಗಿಯೇ BJP ತಂದೆ ಕಾಲದಿಂದ BJPಯಲ್ಲಿ ಬೆಳೆದವರಿಗೆ, ಅದು ಕೂಡ RSS ಹಿನ್ನೆಲೆ ಇದ್ದವರಿಗೆ, ಹಿಂದುತ್ವದ ಹಿನ್ನೆಲೆ ಇದ್ದವರಿಗೆ ಆ Congress ಪಕ್ಷದ ಸಿದ್ಧಾಂತಗಳು, ನೀತಿ ನಿಯಮಗಳು ಒಗ್ಗೋದಿಲ್ಲ ಅನ್ನುವಂಥದ್ದಿತ್ತು. ಈಗ ಅದು ಪ್ರೂವ್ ಆಗಿದೆ. Jagadish Shettar ಲೋಕಸಭಾ ಚುನಾವಣೆಗೂ ಮೊದಲು ಮತ್ತೆ BJPಯನ್ನು ಸೇರಿದ್ದಾರೆ.